ಜಾನಕಿ, ಜಾನಕಿ, ಏನ್ ಮಾಡ್ತೀರಿ ಒಳಗಡೆ? ಜಾನಕಿ!
ಏನ್ರಿ ಗಡಿಬಿಡಿ ನಿಮ್ದು? ನಿಮ್ಮ ತಮ್ಮ ಡಾಕ್ಟರ್ ಆಗಿ ಬಂದಾಗಿಂದ ನಿಮ್ಮ ಕಾಲೇ ನಿಲ್ತಲ್ಲ, ಏನ್ ಸಮಾಚಾರ?
ಅದೇ ಕಣೆ, ಶ್ರೀಕಾಂತನ ಮದುವೆ ವಿಚಾರ ಬಗ್ಗೆ.
ರೀ, ಬರೀ ಶ್ರೀಕಾಂತ ಅಲ್ಲ, ಡಾಕ್ಟರ್ ಶ್ರೀಕಾಂತ ಅಂತ ಕರೀರಿ.
ಓಹೋ, ಮೈದುನನ ಮೇಲೆ ಅಷ್ಟೊಂದು ಅಕ್ಕರೆಯೇ?
ಹೌದ್ರಿ, ತುಂಬಾ ಸಂತೋಷ. ಯಾಕಂದ್ರೆ ಆದರ್ಶ ರೈತರು ತಾವು, ದೊಡ್ಡ ಡಾಕ್ಟರ್ ನನ್ನ ಮೈದುನ. ಇಂಥ ನೆಮ್ಮದಿ ಮುಂದೆ ಇದಕ್ಕಿಂತ ಹೆಚ್ಚಿನ ಸುಖ ಈ ನಿಮ್ಮ ಸತಿಗೆ ಬಿಟ್ರೆ ಇನ್ನೇನ್ ಬೇಕು ಹೇಳಿ?
ಆಹಾ, ಈ ನಿನ್ನ ಸವಿನುಡಿಗಳನ್ನು ಕೇಳಿದರೆ ಆನಂದದ ಬಾಷ್ಪಗಳು ಉಕ್ಕಿ ಬರುತ್ತಿವೆ. ನಿಜವಾಗಿ ನೀನು ನನ್ನ ಬಾಳಿನ ಬಂಗಾರದ ಕಳಸ ಕಣೇ, ಬಂಗಾರದ ಕಳಸ.
ಸ್ವಾಮಿ, ಗಂಡನ ಸುಖ ದುಃಖದಲ್ಲಿ ಭಾಗಿಯಾಗಿ ಬಾಳೆ ಎಂಬ ನೌಕೆಯಲ್ಲಿ ಕುಳಿತು ಸುಗಮವಾಗಿ ಸಾಗಿದಾಗ ಮಾತ್ರ ನಮ್ಮ ಬಾಳು ಸರಳವಾಗಿ ಸಾಗುವುದು.
ಜಾನಕಿ, ದಿನಕ್ಕೆ ನೂರಾರು ಆಳುಗಳನ್ನು ದುಡಿಸಿಕೊಳ್ಳುವ ನಾವು ಇಂದು ಬೇರೆಯವರ ಹೊಲಕ್ಕೆ ಹೋಗಿ ಕೆಲಸ ಮಾಡುವುದನ್ನು ನೋಡಿದರೆ ನನಗೆ ಸಂಕಟವಾಗುತ್ತದೆ ಜಾನಕಿ, ಸಂಕಟವಾಗುತ್ತದೆ.
ಸ್ವಾಮಿ, ಹಿರಿಯರು ಒಂದು ಮಾತು ಹೇಳಿದ್ದಾರೆ, ದುಡಿದವನಿಗೆ ದುಃಖವಿಲ್ಲ, ಸೋಮಾರಿಗೆ ಸುಖವಿಲ್ಲ ಎಂದು. ನೋಡ್ರಿ, ದುಡಿಯುವುದಕ್ಕೆ ನಮ್ಮ ಹೊಲವಾದ್ರೂ ಅಷ್ಟೇ, ಬೇರೆಯವರ ಹೊಲವಾದ್ರೂ ಅಷ್ಟೇ, ಭೂಮಿ ತಾಯಿ ಎಲ್ಲರಿಗೂ ಒಂದೇ ಅಲ್ವೇನ್ರಿ?
ಜಾನಕಿ, ಮಾತಿನಲ್ಲಿ ಮೋಡಿ ಮಾಡಿ ಭಾರವಾಗಿದ್ದ ನನ್ನ ಮನಸ್ಸನ್ನು ಹಗುರು ಮಾಡಿಬಿಟ್ಟೆ ಜಾನಕಿ, ಹಗುರು ಮಾಡಿಬಿಟ್ಟೆ. ನಾಳೆ ಧಾರವಾಡಕ್ಕೆ ಕನ್ಯೆ ನೋಡಲಿಕ್ಕೆ ಹೋಗಬೇಕು. ಹೌದು, ನಿನ್ನ ಮೈದುನ ಶ್ರೀಕಾಂತ ಮನೆಯಲ್ಲಿ ಇಲ್ಲವೇ?
ರೀ, ಮನೇಲಿ ಕೂತು ಕೂತು ತುಂಬಾ ಬೇಜಾರಾಗಿದೆ ಅತ್ತಿಗೆ. ನನ್ನ ಗೆಳೆಯರ ಹತ್ರ ಹೋಗಿ ಬರ್ತೀನಿ ಅಂತ ಹೇಳೋಗಿದ್ದಾನೆ. ಅದು ನೋಡ್ರಿ, ಇಲ್ಲಿ ನೆನ್ಸು ಅಷ್ಟರಲ್ಲಿ ನಿಮ್ಮ ತಮ್ಮನೇ ಬಂದ್ಬಿಟ್ಟ.
ಹಾ ಹಾ,
ಅಣ್ಣ, ಅತ್ತಿಗೆ, ಏನೋ ಗಹನವಾದ ವಿಚಾರದಲ್ಲಿರುವರೆಲ್ಲ, ಏನಾಯಿತು?
ಅದೇ ಕಣೆ ಪಾತಮ್ಮ, ನಿನ್ನ ಮದುವೆ ವಿಚಾರ ಬಗ್ಗೆ ಮಾತನಾಡ್ತಿದ್ದೇವೆ. ನಾಳೆ ನಿನಗೆ ಧಾರವಾಡಕ್ಕೆ ಕನ್ಯೆ ನೋಡಲಿಕ್ಕೆ ಹೋಗಬೇಕು. ನನ್ನ ಗೆಳೆಯನ ತಂಗಿ ಬ್ಯಾಂಕಿನಲ್ಲಿ ನೌಕರಿ ಮಾಡ್ತಿದ್ದಾಳೆ. ನಾಳೆ ಅವರ ಮನೆಗೆ ಹೋಗಿ ನೋಡಿಕೊಂಡು ಬರೋಣವೇ?
ಯಾಕಣ್ಣ ಇಷ್ಟು ಬೇಗ ಮದುವೆ? ನನಗೆ ಕೈ ತುಂಬ ಹಣ ಸಂಪಾದಿಸಿ ದವಾಖಾನಿ ಕಟ್ಟಿಸಿದ ಮೇಲೆ ಮದುವೆ ಮಾಡಿಕೊಂಡರಾಯಿತು.
ಹಾಗಲ್ಲಪ್ಪ ಮೈದನ, ಮುಂಜಾನಿಂದ ಸಾಯಂಕಾಲವರೆಗೂ ದುಡಿದು ದನದ ಮನೆಗೆ ಬಂದಾಗ ಮಾಡಿಕೊಂಡ ಹೆಂಡತಿಯಿಂದ ಬಿಸಿ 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 ಕಾಫಿ ಕುಡಿದ್ರೆ ಮನಸ್ಸಿಗೆ ನೆಮ್ಮದಿ. ಅಲ್ಲದೆ ನೀನು ಈಗ ವಯಸ್ಸಿಗೆ ಬಂದಿದ್ದೀಯಾ, ಆದಷ್ಟು ಬೇಗನೆ ಮದುವೆ ಮಾಡೋದು ಒಳ್ಳೇದು ಅಂತ.
ಹೌದು ಶ್ರೀಕಾಂತ್, ನಿಮ್ಮ ಅತ್ತಿಗೆ ಹೇಳುವ ಮಾತು ಸತ್ಯವಾಗಿದೆ. ನಿನಗೆ ಮದುವೆ ಮಾಡಿದರೆ ನಮ್ಮ ಮೇಲಿನ ಭಾರನೂ ಕಡಿಮೆಯಾಗುತ್ತದೆಯಪ್ಪ.
ನಮಸ್ಕಾರ ಹಿರಿಯರಿಗೆ.
ಓ ನಮಸ್ಕಾರ ನಿಂಗಜ್ಜ, ಬರಬೇಕು. ನೀನಾದರೂ ನಿಮ್ಮ ಸಣ್ಣ ದನಿಯವರಿಗೆ ತಿಳುವಳಿಕೆ ಹೇಳಬಾರದೆ? ಮದುವೆ ಬೇಡವೆಂದು ಹೇಳುತ್ತಿದ್ದಾನೆ.
ಅಲ್ಲ ದಣಿ, ನಾನೇನು ಕಲಿತವನಲ್ಲ, ಕಲಿತಂತ ಡಾಕ್ಟರ್ ಸಾಹೇಬರಿಗೆ ಬುದ್ಧಿ ಹೇಳುವುದೇ ಮೇಲಾಗಿ ನಿಮ್ಮ ಮನೆಯ ಕೆಲಸದವನು. ಯಾಕೆ ದಣಿ ಮದುವೆ ಏಕೆ ಬೇಡ ಎನ್ನುವಿರಿ?
ನಿಮಗೆ ಗೊತ್ತಿದೆಯಲ್ಲ ನಿಂಗಜ್ಜ, ನನ್ನ ಓದಿಗಾಗಿ ಎಲ್ಲ ಆಸ್ತಿಯನ್ನು ಮಾರಿದ್ದಾರೆ. ಅದನ್ನೆಲ್ಲ ತೀರಿಸಿದ ಮೇಲೆ ದೊಡ್ಡದೊಂದು ದವಾಖಾನೆ ಕಟ್ಟಿಸಿದ ಮೇಲೆ ಮದುವೆ ಮಾಡಿಕೊಂಡರಾಯಿತು.
ಹೌದು ಸ್ವಾಮಿ, ನನ್ನ ಮೈದನ ಹೇಳುವುದು ಸತ್ಯವಿದೆ. ಆದಷ್ಟು ಬೇಗನೆ ಈ ರಾಮಾಪುರದಲ್ಲಿ ಒಂದು ಆಸ್ಪತ್ರೆಯನ್ನು ಕಟ್ಟಿಸ್ಬೇಕು ಅಂತ ನನಗೂ ಆಸೆ ಇದೆ ರೀ.
ಅಷ್ಟೊಂದು ಹಣ ನಮ್ಮ ಕೈಯಲ್ಲಿ ಈಗ ಇಲ್ಲವಲ್ಲ ಜಾನಕಿ.
ರೀ, ಇದಕ್ಕೆ ನಾನೊಂದು ಉಪಾಯ ಹೇಳ.
ಹೇಳು.
ನನ್ನ ತವರು ಮನೆಯವರು ನನಗೆ ಉಡುಗೊರೆಯಾಗಿ 10 ತೊಲೆ ಚಿನ್ನ ಕೊಟ್ಟಿದ್ದಾರೆ. ಇದನ್ನು ನಾನು ಕೊಡ್ತೀನಿ. ಇದನ್ನು ಬ್ಯಾಂಕ್ನಲ್ಲಿ ಒತ್ತಿ ಇಟ್ಟು ಬಂದ ಹಣದಿಂದ ಆಸ್ಪತ್ರೆ ಕಟ್ಟಿಸ್ಬೋದಲ್ಲ.
ಬೇಡ ಅತ್ತಿಗೆ ಬೇಡ, ತವರು ಮನೆಯವರು ಪ್ರೀತಿಯಿಂದ ಕೊಟ್ಟಿರುವರು. ಬೇಕಾದ್ರೆ ನನ್ನ ಗೆಳೆಯರ ಹತ್ತಿರ ಹೋಗಿ ಸಾಲ ತೆಗೆದುಕೊಂಡು ಬರುತ್ತೇನೆ.
ಮೈದುನ, ನಿನ್ನ ಭವಿಷ್ಯಕ್ಕಿಂತ ಈ ಬಂಗಾರ ಏನು ನನಗೆ ಹೆಚ್ಚಿಂದಲ್ಲಪ್ಪ. ಅಲ್ಲದೆ ಈ ಮನೆಯ ಹಿರಿಯರಾದ ನಾವಿಬ್ಬರು ಮಾಡಬೇಕಾದ ಕರ್ತವ್ಯ ಇದು. ನೋಡು, 10 ಹಳ್ಳಿಗೆ ಹೆಸರಾದ ರೈತರ ಮನೆತನ ನಮ್ಮದು. ನೀವು ಇನ್ನೊಬ್ಬರ ಹತ್ರ ಹೋಗಿ ಕೈ ಒಡ್ಡುವುದು ಸರಿಯಲ್ಲ. ನೋಡು, ಈ ಬಂಗಾರನ ಬ್ಯಾಂಕ್ನಲ್ಲಿ ಒತ್ತಿ ಇಟ್ಟು ನಿನ್ನ ಆಸ್ಪತ್ರೆಯ ಕೆಲಸನ ಪ್ರಾರಂಭ ಮಾಡು. ಆನಂತರ ಧಾರವಾಡಕ್ಕೆ ಹೋಗಿ ಕಣ್ಣೆ ನೋಡ್ಕೊಂಡು ಬಂದ್ಮೇಲೆ ಎರಡು ಕೆಲಸ ಮಾಡಿ ಮುಗಿಸ್ಬಿಡೋಣ.
ಅಣ್ಣ, ನೀನಾದರೂ ಅತ್ತಿಗೆಗೆ ಹೇಳಬಾರದೆ, ಇದು ಎಲ್ಲ ಅವರಿಗೆ ತೊಂದರೆ.
ಅದರ ಬಗ್ಗೆ ನೀನೇನು ತಲೆ ಕೆಡಿಸಿಕೊಳ್ಳಬೇಡ ತಮ್ಮ. ಈ ಬಂಗಾರ ತೆಗೆದುಕೊಂಡು ಹೋಗಿ ಬ್ಯಾಂಕಿನಲ್ಲಿ ಇಟ್ಟು ಹಣವನ್ನು ತೆಗೆದುಕೊಂಡು ಬಂದು ಬಿಡುತ್ತಮ್ಮ.
ಮಹಾಭಾರತದಲ್ಲಿ ಕುಂತಿ ಪುತ್ರ ಕರ್ಣ ತನ್ನ ತಾಯಿಯ ಮಾತಿಗೆ ಬೆಲೆ ಕೊಟ್ಟು ತನ್ನ ಕರ್ಣ ಕುಂಡಲವನ್ನೇ ದಾನ ಮಾಡಿದನು. ಆದ್ದರಿಂದ ಅವನ ಕೀರ್ತಿ ಸೂರ್ಯ ಚಂದ್ರ ಇರುವವರೆಗೂ ಅಜರಾಮರವಾಗಿ ಉಳಿದಿದೆ ಈ ನಾಡಿನಲ್ಲಿ. ಆ ಕರ್ಣನನ್ನು ಮೀರಿಸಿ ಬಿಟ್ಟಿ ಅತ್ತಿಯಮ್ಮ ಈ ಕಲಿಯುಗದಲ್ಲಿ.
ಹೇಳು ಮೈದುನ, ನೀನು ಹೋದ ಕೆಲಸದಲ್ಲಿ ಜಯವಾಗ್ಲಿ.
ತಮ್ಮ, ನೀನು ಬ್ಯಾಂಕಿಗೆ ಹೋಗಿ ಬಾ. ನಾನು ಸಟಸ್ಥಲ ಬ್ರಹ್ಮ ಡಾಕ್ಟರ್ ಸುಜ್ಞಾನದೇವ ಶಿವಾಚಾರ್ಯ ಮಹಾಸ್ವಾಮಿಗಳ ಹತ್ರ ಹೋಗಿ ನಿನ್ನ ಮದುವೆ ಮುಹೂರ್ತ ಕೇಳಿಕೊಂಡು ಬರ್ತೇನೆ.
ಆಗಲಿ ಅಣ್ಣ, ಹಾಗೇ ಆಗಲಿ.
ಜಾನಕಿ, ನಾವು ಇಷ್ಟೆಲ್ಲ ಮಾತನಾಡಿದರು ನಿಂಗಜ್ಜ ಸುಮ್ಮನೆ ಬೆಪ್ಪನಾಗಿ ನಿಂತಿರುವನಲ್ಲ, ಯಾಕೆ?
ಹಿರಿಯರು ಮಾತನಾಡುವಾಗ ಕಿರಿಯರು ಮಾತನಾಡುವುದೇ ಸರಿಯೇ ದಣಿ. ಜಾನಕಿ ಅಮ್ಮನವರು ಮಾಡಿದ ತ್ಯಾಗ ಸಾಮಾನ್ಯವಾದದ್ದಲ್ಲ. ನಿಮ್ಮ ಮನೆಯ ಬಂಗಾರದ ಕಳಸ ಇದ್ದ ಹಾಗೆ ನಿಮ್ಮಂಥವರ ಮನೆಯಲ್ಲಿ ದುಡಿಯುವುದು ನನ್ನ ಪುಣ್ಯ ದಣಿ, ನನ್ನ ಪುಣ್ಯ.
ನಿಂಗಜ್ಜ, ಮಾತಿನಲ್ಲಿ ಬಲು ಚತುರ ಬಿಡು ನೀನು. ಅದರಲ್ಲಿ ನಾಳೆ ಧಾರವಾಡಕ್ಕೆ ಕನ್ಯೆ ನೋಡಲಿಕ್ಕೆ ಹೋಗಬೇಕು. ಬೇಗ ಮನೆ ಕಡೆಗೆ ರೆಡಿಯಾಗಿ ಬಂದುಬಿಡು ನಿಂಗಜ್ಜ.
ಆಯ್ತು ದಣಿ, ಬರುತ್ತೇನೆ.
ಜಾನಕಿ, ನಾನು ಜ್ಯೋತಿಷರ ಬಳಿ ಹೋಗಿ ಬರ್ತೇನೆ. ನೀನು ಬಿಸಿ ಬಿಸಿ ಅಡಿಗೆ ತಯಾರಿಸು. ನನ್ನ ತಮ್ಮ ಶ್ರೀಕಾಂತ ಬಂದ ಮೇಲೆ ಎಲ್ಲರೂ ಕೂಡಿ ಊಟ ಮಾಡೋಣ.
ಆಯ್ತು ರೀ, ಪತಿರಾಯರ ಆಜ್ಞೆ ಮೀರುವುದುಂಟೆ, ನೀವು ಹೋಗ್ಬನ್ನಿ.
ಹೋಗು ಅಂದರೆ ಹಾಗೆ ಹೋಗೋದೇ?
ನಾನೇನ್ ಮಾಡಬೇಕು?
ಮನ ಮೆಚ್ಚಿದ ಹುಡುಗಿ ಪಕ್ಕದಲ್ಲಿರುವಾಗ ಏನು ಕೇಳಬಹುದು, ನೀನೇ ಹೇಳು.
ಏನ್ರಿ ನೀವು ನೋಡಿ, ಈಗ ನಾನೇನ್ ಮಾಡಬೇಕು ಅಂತ ಅದನ್ನಾದ್ರೂ ಹೇಳಿ.
ಅದೇ ಮನ ಮೆಚ್ಚಿದ ಹುಡುಗಿ ಎನ್ನೆಲ್ಲ ಒಂದು ಹಾಡನ್ನು ಹಾಡು ಹೇಳು ಚಿನ್ನ.
ಹೌದಾ? ಹಾಗೆ ಆಗ್ಲಿ ರಾಜ.
ಬಂದೆಯ ಬಾಳಿನ ಬೆಳಕಾಗಿ, ತಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ.
ತಂದೆಯ ಬಾಳಿನ ಬೆಳಕಾಗಿ, ತಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ತಾಮರೆ ಮಕ್ಕಳು ಸೂರ್ಯನ ಕಂಡ ಅರಳಿ ನಗುವ ಹಾಗೆ, ಈ ಮಗವು ಏಕ ತಾನೇ ಹೂವಾಯಿತೀಗ. ಜಾಲಿ ನುಡಿಗಳು ವೀರಿ ಸ್ವರಗಳು ತಾನೇನು ಪ್ರೇಯಸಿ ನಾನೇ, ತಾನೇನು ಪ್ರೇಯಸಿ ನಾನೇ. ತಂದೆಯ ಬಾಳಿನ ಬೆಳಕಾಗಿ, ತಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ಲಾ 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 ಲಾ.
ಆದಷ್ಟು ಬೇಗನೆ ಬಂದ್ಬಿಡಿ. ಬಾಯ್.
ಆಯ್ತು ಜಾನಕಿ. ಹಾ ಜಾನಕಿ, ನಾನು ಬೇಗ ಜ್ಯೋತಿಷರ ಬಳಿ ಹೋಗಿ ಬರುತ್ತೇನೆ. ಮನೆ ಕಡೆಗೆ ಜೋಪಾನ.
ಆಯ್ತು ರೀ, ಆದಷ್ಟು ಬೇಗನೆ ಬಂದ್ಬಿಡಿ.
ನೋಡು, ಹುಷಾರಿ.
ಬಾಯ್.
ಬಾಯ್.